Hi all, welcome back to my channel Daily Life. ನಾನು ನಾಗಶ್ರೀ. Daily Life channel ನಲ್ಲಿ ಒಂದು ಚೇಂಜಸ್ನ ನೀವು ಏನಾದ್ರು ಗಮನಿಸಿದ್ದೀರಾ? ಏನಾದರೂ ಚೇಂಜ್ ಅಂತ ಹೇಳಿದ್ರೆ, Daily Life ಅಂತ ಮಾತ್ರ ನೇಮ್ ಇರ್ತಾಯಿತ್ತು. ಈಗ Daily Life Kannada vlog ಅಂತ ಹೇಳಿ ನಾನು ಚೇಂಜ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಬರೀ ಒಂದು ವರ್ಡ್ ಮಾತ್ರ ನಾನು ಇಟ್ಟಿದ್ದೆ ಚಾನಲ್ಗೆ. ಅದಕ್ಕೆ ನಾನು ಸ್ವಲ್ಪ ವ್ಲಾಗ್ ಅಂತ ಸೇರಿಸ್ಬೇಕು ಅಂತ ನನಗೆ ಇಷ್ಟ ಆಯಿತು. ಸೊ ಕನ್ನಡದ್ದಲ್ವ ಇದು, Kannada vlog ಆಗಿರೋದ್ರಿಂದ Kannada vlog ಅಂತಲೂ ಕೂಡ ನಾನು ಜಾಯಿನ್ ಮಾಡಿದೆ. ನನಗೆ ತುಂಬಾ ಖುಷಿಯಾಯಿತು. ನನಗೆ ಇಷ್ಟು ಸಪೋರ್ಟ್ ಸಿಗ್ತಾಯಿದೆ. ಇನ್ನೇನು ಹತ್ತತ್ರ 100 ಮೆಂಬರ್ಸ್ ನಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಿ ಹತ್ತತ್ರ. ಸೊ ನಿಮ್ಮದೆಲ್ಲರದು ಸಪೋರ್ಟ್ ಹೀಗೆ ನನ್ನ ಮೇಲೆ ಇರಲಿ ಅಂತ ಕೇಳ್ತಾ ನಾನಿವಾಗ ಇದು ನನ್ನ ನೇಮ್ ಕೂಡ ಚೇಂಜ್ ಮಾಡಿದ್ದೀನಿ. ಹೀಗೆ ಇರಲಿ ನಿಮ್ಮ ಸಪೋರ್ಟ್. ಆ್ಯಂಡ್ ನೀವು ಮೊದಲನೇ ಸರಿ ಏನಾದರೂ ನನ್ನ ವಿಡಿಯೋನ, ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನನ್ನ ವೀಡಿಯೋಸ್ನ. ಆವಾಗ ನನ್ನ ವಿಡಿಯೋ ರೀಚ್ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮಗೆ ತುಂಬ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡೋದಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಒಂದು ಅದ್ಭುತವಾದಂತಹ recipe ನ ನಾನು ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬಾ ಇಷ್ಟನೂ ಆಗುತ್ತೆ. ನಮ್ಮನೇಲಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಎಲ್ಲರಿಗೂ. ನನ್ನ ಮಗನಿಗೂ ತುಂಬಾ ಇಷ್ಟ ಆಯಿತು. ಅವನು ಕೂಡ ಏನೂವೆ ಅಮ್ಮ ಇದು ಹೀಗೆ ಹಾಗೆ ಅಂತ ಏನೂ ಅನ್ನಲಿಲ್ಲ, ತುಂಬ ಇಷ್ಟಪಟ್ಟು ತಿಂದ. ತುಂಬ ಚೆನ್ನಾಗಿರುತ್ತೆ, ಈಸಿನೂ, ಟ್ರೈ ಮಾಡಿ ನೋಡ್ಬೋದು ನೀವು. ಅದಕ್ಕೋಸ್ಕರ ನಾನು ಫ್ರೆಶ್ಶಾಗಿ ಕಾಯಿನ ತುರಿದಿಟ್ಕೊಳ್ತಾ ಇದ್ದೀನಿ. ನೀವು ಫ್ರೆಶ್ಶಾಗಿ ಆವಾಗ ತುರಿದು ಮಾಡುವಂತಹ ರೆಸಿಪಿಗಳು ತುಂಬಾ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಮಾಡ್ತಾಯಿದ್ದೀನಿ, ತುರಿದಿಟ್ಕೊಂಡೆ ಕಾಯಿನ. ನಾನಿಲ್ಲಿ ಮಾಡ್ತಾ ಇರೋದು ದೊಡ್ಡಪತ್ರೆ ಸೊಪ್ಪಿನ ತಂಬುಳಿ ಮಾಡ್ತಾಯಿದ್ದೀನಿ. ತಂಬುಳಿ ನಿಜವಾಗ್ಲೂ ತುಂಬಾ ಒಳ್ಳೆಯದು. ದೊಡ್ಡ ಪತ್ರೆಯಲ್ಲಿ ಮಾಡ್ಕೊಳ್ಳೋದಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಹೆಲ್ತ್ಗೂ ತುಂಬ ಬೆನಿಫಿಟ್ಸ್ ಇದೆ. ಡೈಜೆಷನ್ ಸಿಸ್ಟಮ್ ಕೂಡ ಇದರಿಂದ ನಮಗೆ ಚೆನ್ನಾಗಾಗುತ್ತೆ. ಹಾಗೆಯೇ ಶೀತ, ನೆಗಡಿ, ಕೆಮ್ಮು ಆ ರೀತಿ ಏನಾದ್ರೂ ನಮಗೆ ಇದ್ದರೆ, ಆಮೇಲೆ ನೋಸ್ ಬ್ಲಾಕ್ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರಬಹುದು ಅಂಥದ್ದಕ್ಕೆಲ್ಲ, ಆಮೇಲೆ ಮೈ ಕೈಯೆಲ್ಲ ಕೆರೆತ ಬರ್ತಾಯಿದೆ, ತುರ್ಕೆ ಆಗ್ತಾಯಿದೆ ಅಂತ ಹೇಳಿದ್ರೆ ಆ ಜಾಗಕ್ಕೆ ಇದನ್ನು ಸೊಪ್ಪಿನ ರಸನ ನಾವು ಹಚ್ಚೋದ್ರಿಂದ ನಮಗೆ ಕೆರೆತ ಏನು ಬರ್ತಾ ಇರುತ್ತೋ ಅದು ಕೂಡ ಕಡಿಮೆ ಆಗುತ್ತೆ. ಉಳ್ಕಡ್ಡಿ ಅಂತ ಆಗುತ್ತೆ ಗೊತ್ತಾ, ಆ ಥರದ್ದು ಪ್ರಾಬ್ಲಮ್ ಇದ್ರೂ ಕೂಡ ಇದರದ್ದು ರಸನ ನಾವು ಅಲ್ಲಿಗೆ ಅಪ್ಲೈ ಮಾಡಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಲ್ಲದೆ ನಮಗೆ ತುಂಬಾ ಹೆಲ್ತ್ಗೆ, ನಮ್ಗೆ ಇದನ್ನು ಸೇವಿಸೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ನಾವು ವಾರಕ್ಕೆ 15 ದಿನಕ್ಕೆ ಒಂದು ಸರ್ತಿನಾದ್ರು ಇದನ್ನು ತಗೊಳ್ಳೋದ್ರಲ್ಲಿ ತುಂಬಾ ಒಳ್ಳೆಯದಿದೆ. ಹಾಗೆಯೇ ಇದನ್ನು ಗಿಡನ ಮನೇಲೇ ಬೆಳೆಸ್ಬೋದು. ಇವಾಗ ನಾನು ಮಾಡ್ತಾ ಇರೋ ಸೊಪ್ಪು ಕೂಡ ನಮ್ಮ ಮನೇಲೇ ನಾನು ಬೆಳೆದಿದ್ದೇನೆ.
ನಾನು ಅದಕ್ಕೋಸ್ಕರನೇ ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದ್ದು. ತುಂಬ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾನು ಒಂದು 10ರಿಂದ 15 ಸೊಪ್ಪನ್ನು, ಅಂದರೆ ದೊಡ್ಡಪತ್ರೆ ಸೊಪ್ಪನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ತೊಳೆದೇ ಯೂಸ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ ನೋಡಿ. ಈಗ ನಮ್ಮನೇಲೇ ಬೆಳೆದಿದ್ರೂ ಕೂಡ ಏನಾದ್ರು ಕ್ರಿಮಿಗಳು ಕೂತಿರುತ್ತೆ, ಒಂದು ನೊಣನೇ ಕೂತಿರ್ಬೋದು, ಬೇರೆ ಏನೇ ಕೂತಿರ್ಬೋದು, ಅದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನೀಟಾಗಿ ತೊಳೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಬಾಣಲೆನ ಇಟ್ಕೊಂಡು ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಾದರೂ ಹಾಕ್ಕೊಳ್ಬಹುದು, ತುಪ್ಪನಾದರೂ ಹಾಕ್ಕೊಳ್ಬಹುದು. ಹಾಗೆಯೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಅದು ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಂಥರ ಉಡುಪಿ ಸ್ಟೈಲ್ದು ಬರುತ್ತಲ್ಲ, ಆ ರೀತಿ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ನಾರ್ಮಲಾಗಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಕಾದ ನಂತರ ಒಂದು ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು 15ರಿಂದ 20 ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆರಡೂ ಚೆನ್ನಾಗಿ ಒಂದು ಸ್ವಲ್ಪ ತುಪ್ಪದಲ್ಲೇ ಫ್ರೈ ಆಗಬೇಕು. ಇದು ಒಂದು ಸ್ವಲ್ಪ ಹೊಂಬಣ್ಣ ಬರ್ತಾ ಇದೆ ಅಂತ ಹೇಳಿದ ತಕ್ಷಣವೇ ನಾನು ಇವಾಗ ಸೊಪ್ಪನ್ನು ಏನು ನಾನು ಬಿಡಿಸಿಟ್ಕೊಂಡಿದ್ನೋ, ತೊಳೆದು ಎತ್ತಿಟ್ಕೊಂಡಿದ್ನೋ ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಸೊಪ್ಪೆಲ್ಲ ಒಂದು ಸ್ವಲ್ಪ ಅದರದ್ದು ನೀರಿನಂಶ ಬಿಡಬೇಕು, ಫ್ರೈ ಆಗಬೇಕು ಚೆನ್ನಾಗಿ. ಒಂದು 5ರಿಂದ ಒಂದು 8 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿ ಇದರಲ್ಲೇ ಆ ಎಲೆಗೂ ತುಪ್ಪದಲ್ಲಿ ಹುರಿದಾಗ ಎಲೆನ ಒಂದು ನಿಜವಾಗ್ಲೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ರುಬ್ಬಿದಾಗ ಎಣ್ಣೆಲಿ ಮಾಡಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ, ಆದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಟ್ರೈ ಮಾಡಿ ನೋಡಿ ಒಂದು ಸರಿ ಬೇಕಾದರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಈ ಸೊಪ್ಪು ಹೇಗೆ ಅಂದರೆ ನಾವು ಎಷ್ಟೇ ಬಾಡಿಸಿದ್ರೂ ಬಾಡಿಲ್ವೇನೋ ಅನ್ನೋ ರೀತಿಲೇ ಇರುತ್ತೆ. ಆದರೆ ನಿಮಗೆ ಗೊತ್ತಾಗುತ್ತೆ ಫ್ರೈ ಮಾಡ್ತಾ ಇದ್ದಾಗ ಆ ಎಲೆನ ಒಂದು ಸ್ವಲ್ಪ ಕಟ್ ಮಾಡೋಕ್ಕೆ ನೋಡಿದಾಗ ನಿಮಗೆ ಟಕ್ ಅಂತ ಬೇಗ ಕಟ್ಟಾಗಿ ಹೋಗುತ್ತೆ. ಆ ರೀತಿಯಾಗಿ ಆದಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಇದು ಸ್ವಲ್ಪ ಮುಕ್ಕಾಲಷ್ಟು ಫ್ರೈ ಆಗಿದೆ. ಈ ಸಮಯದಲ್ಲಿ ನಾನು ಒಂದೇ ಒಂದು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಮೆಣಸಿನ್ಕಾಯಿನ. ನೀವು ಬೇಕಾದರೆ ಒಣಮೆಣಸಿನ್ಕಾಯಿ ಕೂಡ ಒಂದು ಹಾಕ್ಕೊಳ್ಬಹುದು, ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಬಹುದು. ನಾನು ಏನಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೆಣಸಿನ್ಕಾಯಿನ ನಾವು ಉಂಡೆ ಹಾಗೇ ಹಾಕಿದಾಗ ಅದರದ್ದು ಏನು ಕಾವಿಗೆ ನಾವು ಫ್ರೈ ಮಾಡ್ತಾ ಇರ್ತೀವಲ್ಲ, ಕಾವಿಗೆ ಏನಾಗುತ್ತೆ ಅಂದರೆ ಅದು ಎಗರುವಂತಹ ಚಾನ್ಸಸ್ ಇರುತ್ತೆ. ಅದು ಆಲ್ಮೋಸ್ಟ್ ನಮ್ಮ ಮುಖಕ್ಕೆ ಬಂದು ಸಿಡಿಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಸ್ಲಿಟ್ಟಾಗಿ ಕಟ್ ಮಾಡಿಕೊಂಡು ಅಥವಾ ಕಟ್ ಮಾಡಿ ಏನಾದ್ರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದು ಫ್ರೈ ಆಗಿದೆ, ಅದನ್ನು ಕಂಪ್ಲೀಟಾಗಿ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಆ ಸಮಯದಲ್ಲೇ ನಾನು ಸ್ವಲ್ಪ ಮೊಸರನ್ನು ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಇದಕ್ಕೆ ಗಟ್ಟಿ ಮೊಸರು ಕೂಡ ಹಾಕ್ಕೊಂಡು ಅದನ್ನು ಬೀಟ್ ಮಾಡ್ಕೊಳ್ಬಹುದು ವಿಸ್ಕಲ್ಲಿ. ಇಲ್ಲ ಅಂತ ಹೇಳಿದ್ರೆ ನೀವು ಮಜ್ಜಿಗೆ ಇದೆ ಮನೆಯಲ್ಲಿ ಅಂತ ಹೇಳಿದ್ರೆ ಮಜ್ಜಿಗೆನೂ ಕೂಡ ಯೂಸ್ ಮಾಡ್ಕೊಳ್ಬಹುದು, ಅದು ಕೂಡ ಏನೂ ತೊಂದರೆ ಇರೋದಿಲ್ಲ. ನಾನು ಇಲ್ಲಿ ಸ್ವಲ್ಪ ಮೊಸರನ್ನ ತಗೊಳ್ತಾ ಇದ್ದೀನಿ. ಒಂದು 3ರಿಂದ 3.5 ಸೌಟ್ನಷ್ಟು ಮೊಸರನ್ನ ತಗೊಂಡು ಅದಕ್ಕೆ ಒಂದು ಸಣ್ಣ ಲೋಟ, ಅಂದರೆ ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರನ್ನ ಮಿಕ್ಸ್ ಮಾಡಿ ವಿಸ್ಕ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಅದನ್ನು ನೀವು ಮಂತಿದ್ರೆ ಮಂತಲ್ಲಿ ಕೂಡ ಮಾಡ್ಕೊಳ್ಬಹುದು. ಅದು ಕೂಡ ಇದರಲ್ಲಿ ವಿಸ್ಕಲ್ಲಿ ಮಾಡಿದ್ರೆ ಏನು ಕನ್ಸಿಸ್ಟೆನ್ಸಿ ಬರುತ್ತೋ ಅದೇ ಕನ್ಸಿಸ್ಟೆನ್ಸಿ ಅದರಲ್ಲೂ ಕೂಡ ಬರುತ್ತೆ.
ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಈಗಾಗ ಆಲ್ರೆಡಿ ಹೇಳ್ದಂಗೆ ನೆಗಡಿ ಇದೆ, ಶೀತ ಆಗ್ತಾಯಿದೆ, ಕೆಮ್ಮು ಬರ್ತಾಯಿದೆ ಅಂತ ಹೇಳ್ದಾಗೆಲ್ಲ ಇದನ್ನು ಮಾಡ್ಕೊಳ್ಬೋದು. ನಮಗೆ ಇಂಡೈಜೆಷನ್ ಆಗಿದೆ ಅಂತ ಹೇಳಿದಾಗಲೂ ಇದನ್ನು ತಗೊಳ್ಳೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದಕ್ಕೋಸ್ಕರ ಇದನ್ನು ನಾವು ಆದಷ್ಟು ತಗೋಬೇಕು. ಮಕ್ಕಳಿಗೆ ಹೇಳಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಇದನ್ನು ನಾವು ಇದರ ರಸ ಕೊಡೋದ್ರಿಂದ ತುಂಬ ಒಳ್ಳೆಯದು. ಮಕ್ಕಳಿಗೆ ಕೆಮ್ಮು ಶೀತ ಏನೂ ಬರೋದಿಲ್ಲ. ಆಮೇಲೆ ಈ ಚಳಿಗಾಲದಲ್ಲೆಲ್ಲ ಸ್ವಲ್ಪ ಬೆಚ್ಚಗಿರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಕಾಯಿ ತುರಿ, ಹಾಗೆಯೇ ನಾನು ಏನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ನೋ, ಆರೋದಕ್ಕೆ ಬಿಟ್ಟಿದ್ನೋ ಆ ಒಂದು ಮಿಶ್ರಣ, ಸೊಪ್ಪೊಂದು ಮಿಶ್ರಣ ಎಲ್ಲನೂ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ನೋಡಿಕೊಂಡು ನಾನು ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಸ್ವಲ್ಪ ಚಟ್ನಿಗಿಂತ ಸ್ವಲ್ಪ ರನ್ನಿಂಗ್ ಕನ್ಸಿಸ್ಟೆನ್ಸಿಲಿ ನಾನು ಇದನ್ನು ನೀರು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ರುಬ್ಬಿರುವಂತಹ ಮಿಶ್ರಣನ ನಾನು ಮೊಸರನ್ನ ವಿಸ್ಕ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಅಷ್ಟೇ ತುಂಬ ಕೋಲ್ಡ್ ಇರಬೇಕು ಅಂತ ಏನೂ ಇಲ್ಲ, ಅಥವಾ ಬಿಸಿ ಅಂದರೆ ಒಲೆ ಮೇಲಿಟ್ಟು ಬಿಸಿ ಮಾಡ್ಕೊಳ್ಬೇಕು ಆ ಥರದ್ರಲ್ಲೂ ಏನೂ ಇಲ್ಲ. ಇದನ್ನು ನಾರ್ಮಲಾಗಿ ರೂಮ್ ಟೆಂಪ್ರೇಚರಲ್ಲಿ ಇದ್ರೂ ಸಾಕಾಗುತ್ತೆ. ಇದಕ್ಕೆ ನಾವು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀರೇನಾದ್ರು ಗಟ್ಟಿ ಅನ್ನಿಸ್ತು ಅಂದರೆ ಒಂದು ಸ್ವಲ್ಪ ನೀರು ಬೇಕಾದರೂ ಹಾಕ್ಕೊಂಡು ಚೆನ್ನಾಗಿ ವಿಸ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಕೂಡ ಇದ್ರ ಜೊತೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಕರೆಕ್ಟಾಗಿ ಹಾಕಬೇಕಾಗತ್ತೆ ಇದಕ್ಕೆ, ಯಾಕೆ ಅಂತ ಹೇಳಿದ್ರೆ ತುಂಬ ಜಾಸ್ತಿ ಆದ್ರೂ ನಾವೇನು ಎಕ್ಸ್ಟ್ರಾ ಇದಕ್ಕೆ ಏನೂ ತರಕಾರಿ ಅಥವಾ ಏನು ಬೇರೆ ಇರೋದಿಲ್ವಲ್ಲ, ತುಂಬ ಜಾಸ್ತಿ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡು ನಾನು ಇದಕ್ಕೆ ಒಗ್ಗರಣೆ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಕೊಡೋದಕ್ಕೂ ಅಷ್ಟೇ, ನೀವು ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು, ಅಥವಾ ಕೊಬ್ಬರಿ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಯಾವ್ದು ಹಾಕಿದ್ರೂ ಏನೂ ತೊಂದರೆ ಆಗೋದಿಲ್ಲ. ಇಲ್ಲಿ ಎಣ್ಣೆ ಕಾದ ನಂತರ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕಿದ್ರೆ ತುಂಬಾ ತುಂಬ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ನಿಮಗೆ ಖಾರ ನೋಡಿಕೊಂಡು ಖಾರ ಜಾಸ್ತಿ ಬೇಕು ಅಂದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು, ಇನ್ನೊಂದು ಇಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ಸಾಕು. ಸ್ವಲ್ಪ ಇಂಗಿಂದ ಒಗ್ಗರಣೆ ಕೊಟ್ಕೊಂಡು ಈ ಒಗ್ಗರಣೆ ಮಿಕ್ಸ್ನ ಬಿಸಿ ಇರುವಾಗಲೇ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ತಂಬುಳಿದು ಏನು ಮೊಸರುದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವೋ ಅದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಏನಂತಾರೆ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿತ್ತು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಾಡೋದಕ್ಕೂ ಹೆಚ್ಚು ಸಮಯ ಏನೂ ಬೇಕಾಗಿರೋದಿಲ್ಲ, ಒಂದು ಕಾಲು ಗಂಟೆಲೆಲ್ಲ ಮಾಡಿ ಮುಗಿಸ್ಕೊಳ್ಬಹುದು. ಖಂಡಿತ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ನಾನು ನಿಜ ಹೇಳ್ತೀನಿ, ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ತುಂಬ ಟೇಸ್ಟಿಯಾಗೂ ಇರುತ್ತೆ ಕೂಡ. ಇದಕ್ಕೆ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಅಪ್ಪ ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆಯೇ ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಇದೆ. ಹಾಗೆಯೇ ಹೊಸ ಯೂಟ್ಯೂಬರ್ಸ್ಗೂ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thanks for watching.